gavisiddeshwara ಮಠದ ಒಂದು ಜಾತ್ರೆ, ಒಂದು ದಾಸೋಹ ಅಂತ ಬಂದತ್ನ್ಯಾಗ ಯಾರು ನಾವು ಹೋಗಿ ಹೆಚ್ಚು ಕಮ್ಮಿ ನಾವು ಹೋಗಿ ನನ್ನ ಭಾವನೆಗಳು ಯಾವತ್ತಿಗೂ ಮನುಷ್ಯ ಜನರಲ್ಲಿ ಇರಲ್ಲ. ನೂರು ಲೀಟರ್ ತುಪ್ಪ, ಎರಡು ನೂರು ಲೀಟರ್ ಮೊಸರು ಹುಳಿಗೆ ಬೇಕಾಗತ್ತೆ.
ಓಕೆ ಓಕೆ, ಹುಳಿಗೆ ಬೇಕಾಗೋದು
ಅದ್ರ ಜೊತೆಗೆ ಏಲಕ್ಕಿ ಒಂದು ಹತ್ತು ಕೆ ಜಿ ಏಲಕ್ಕಿ ಹಾಕ್ತೀವಿ.
ಹತ್ತು ಕೆ ಜಿ ಏಲಕ್ಕಿ ಸರ್.
ಏಲಕ್ಕಿ ಹಾಕಿ.
ಹಾಂ ಹಾಂ ಹಾಂ. ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇರೋ Sanchari Guru ಯೂಟ್ಯೂಬ್ ಚಾನಲ್. ನೀವು ಇವತ್ತು ಸ್ಪೆಷಲ್ ಆದಂಥ ಸಂಚಿಕೆನ ಕೊಡ್ತಾ ಇದ್ದೀನಿ. ಆಲ್ರೆಡಿ ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಈ ವಿಡಿಯೋನು ಕೂಡ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರ ವಿಶೇಷತೆ ಏನಂತ ಹೇಳಿದರೆ, ಇಲ್ಲಿ ಜಿಲೇಬಿನ ತಯಾರಿಸ್ತಾ ಇದ್ದಾರೆ. ಎಷ್ಟು ಲಕ್ಷ ಅಂತ ಹೇಳಿದ್ರೆ ಸುಮಾರು ಹದಿಮೂರು ಹದಿನಾಲ್ಕು ಲಕ್ಷದ ಮೇಲೆ ಒಂದು ಜಿಲೇಬಿ ರೆಡಿ ಆಗುತ್ತೆ. ನಾವೆಲ್ಲ ಬೇರೆ ಕಡೆ ಎಲ್ಲ ನೋಡಿರೋದು ನೂರು ಅಥವಾ ಸಾವಿರ ಅಥವಾ ಹತ್ತು ಸಾವಿರ ಅಷ್ಟು ಮ್ಯಾಕ್ಸಿಮಮ್ ಅಂದರೆ ಒಂದು ಸಾವಿರ ಹತ್ತು ಸಾವಿರ ಮ್ಯಾಕ್ಸಿಮಮ್ ಮಾಡಿರ್ತೀವಿ. ಒಟ್ಟು ಇಲ್ಲಿ ಲಕ್ಷಾನುಗಟ್ಟಲೆ ಒಂದು ಜಿಲೇಬಿಯನ್ನು ತಯಾರಿಸ್ತಾ ಇದ್ದಾರೆ. ಅಂಥ ಒಂದು ದೊಡ್ಡ ಕೆಲಸನ ಇಲ್ಲಿರ್ತಕ್ಕಂಥ ಮುಖ್ಯಸ್ಥರು ಕೂಡ ಮಾಡ್ತಾ ಇದ್ದಾರೆ. ಅವರು ಇವ ಇಲ್ಲಿನ ಮುಖ್ಯಸ್ಥರು ಮಾಡ್ತಾ ಇದ್ದಾರೆ. ಆ ಮುಖ್ಯಸ್ಥರ ಕಡೆಯಿಂದನೂ ಕೂಡ ನಿಮಗೆ ಒಂದು ಇನ್ಫಾರ್ಮೇಷನ್ನ ಕೊಟ್ಟೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಈ ವರ್ಷ ತುಂಬ ಸ್ಪೆಷಲ್ ಏನಂತೇಳಿ ಜಿಲೇಬಿನ ಮಾಡೋದು. ಹೋದ ವರ್ಷ ಅವರೇ ಹೇಳಿದರು ಒಂದು ಶೇಂಗಾ ಹೋಳಿಗೆ ಮಾಡಿದ್ವಿ ಅಂತ ಹೇಳಿದ್ರೆ, ಈ ವರ್ಷ ಬಂದ್ಬಿಟ್ಟು ಜಿಲೇಬಿನ ತಯಾರು ಮಾಡ್ತಾ ಇದ್ದಾರೆ. ಅಂದರೆ ಸುಮಾರು ಬೇರೆ ಬೇರೆ ಚಿಕ್ಕ ತಾಲೂಕುಗಳಿಂದ ಅಡಿಗೆ ಭಟ್ರನ್ನ ಕರೆಸಿ ಮಾಡ್ತಾ ಇದ್ದಾರೆ. ಯಾಕಂದರೆ ಸ್ಪೆಷಲಿಸ್ಟೇ ಬೇಕು. ಇಲ್ಲಿ ಯಾವುದೇ ಒಂದು ಐಟಮ್ ಕೆಡ್ತು ಅಂದರೆ ಸುಮ್ಮನೆ ಆ ಲಕ್ಷಾನುಗಟ್ಟಲೆ ಲಾಸ್ ಆಗುತ್ತೆ. ಆ ಕಾರಣದಿಂದ ಮಾಡ್ತಾ ಇರೋದು. ಏನು ಜಿಲೇಬಿ ರೆಡಿ ಮಾಡ್ತಾ ಇದ್ರಲ್ಲ, ಇದಕ್ಕೆ ಆಲ್ಮೋಸ್ಟ್ ಆಗಿ ತುಪ್ಪ ಯೂಸ್ ಮಾಡ್ತಾ ಇದ್ದಾರೆ, ಹಾಗೆ ಮೊಸರು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಇನ್ನೊಂದು ಎಣ್ಣೆ, ಬೆಲ್ಲ, ಹಾಗೆ ಮೈದೆ ಹಿಟ್ಟು. ಮೈದೆ ಹಿಟ್ಟು ಬಂದ್ಬಿಟ್ಟು ಐವತ್ತು ಕ್ವಿಂಟಲ್, ಎಲ್ಲ ಬಂದ್ಬಿಟ್ಟು ನೂರ ಇಪ್ಪತ್ತೈದು ಕ್ವಿಂಟಲ್ಲು, ಸಾವಿರದ ಆರುನೂರು ಲೀಟ್ರ್ ಬಂದ್ಬಿಟ್ಟು ಎಣ್ಣೆನ ಯೂಸ್ ಮಾಡ್ತಾ ಇದ್ದಾರೆ. ತುಪ್ಪ ಮತ್ತು ಮೊಸರು ಅದು ಹುಳಿ ಬರೋಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತಾ ಇರೋದನ್ನ ನಾವು ಇಲ್ಲಿ ನೋಡ್ಬೋದು. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಹೇಗೆ ಸಾಧ್ಯ ಆಯಿತು ಇದು ಇಷ್ಟೆಲ್ಲ ಒಂದು ಕೆಲಸ ಮಾಡ್ತಾ ಇದ್ದೀರಲ್ಲ ಗವಿಮಠಕ್ಕೋಸ್ಕರ, ಹೇಗೆ ಅಂತ ಸರ್ ಇದೆಲ್ಲ?
ಹಾಂ, ಏನಿಲ್ಲ, ಗವಿಮಠದ ಅಪ್ಪಗಳ ಆಶೀರ್ವಾದ ನಮಗೆ.
ಹಾಂ ಸರ್,
ನಾವು ಮೊದಲಿಂದನೂ ಹೆಚ್ಚು ಕಮ್ಮಿ ಸುಮಾರು ಒಂದು ಮೂವತ್ತು ವರ್ಷದಿಂದನೂ ನಾವು ಮಠಕ್ಕೆ ಬರ್ತಾ ಇದ್ದೀವಿ.
ಮೂವತ್ತು ವರ್ಷದಿಂದ ಸರ್.
ಹೌದು, ನಮ್ಮ ಅಪ್ಪನವರು ತಾತನವರಿಂದನೂ ಇಲ್ಲಿ ಬರ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇದಕ್ಕೆ ನಮ್ಮ ಮೇನ್ ಮುಖ್ಯಸ್ಥರಾಗಿ ವಿಜಯ್ ಕುಮಾರ್ ಸಿಂಧನೂರ್ ಅಂತೇಳಿ, gavisiddeshwara ರೈಸ್ ಮಿಲ್ ಅವರು ನಮಗೆ ಮುಖ್ಯಸ್ಥರು.
ಹಾಂ ಸರ್. ಹಾಂ
ಇದರೊಳಗೆ ಮೇನ್ ನಾವು ಇದನ್ನ ಒಂದು ದಾಸೋಹ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ಹೇಳಿದ್ರೆ ಅವರ ಒಂದು ಶ್ರಮ ಬಹಳ ಮುಖ್ಯವಾಗಿ ಐತಿ.
ಹಾಂ ಸರ್,
ಅವ್ರ ಜೊತೆಗೆ ನಾವು ಹಿಂದೆ ಕೈ ಜೋಡಿಸ್ತಾ ಇದೀವಿ.
ಅವ್ರ ಜೊತೆ ಜೊತೆಗೆ ನೀವು ಮಾಡ್ತಾ ಇರೋದು.
ಹೌದು, ಈಗ ನಾವು ಅವರು ಹೆಚ್ಚು ಕಮ್ಮಿ ನಮ್ದು ಒಂದು ಗೆಳೆಯರ ಬಳಗ ಅಂತ ಐತಿ ಸಿಂಧನೂರು, ಸಿಂಧನೂರು ಗೆಳೆಯರ ಬಳಗ ಅಂತೇಳಿ.
ಸಿಂಧನೂರು ಸರ್. ಹಾಂ ಸರ್.
ಆ ಗೆಳೆಯರ ಬಳಗದೊಳಗೆ ನಾವು ಒಬ್ಬರು ಸದಸ್ಯರಾಗಿದ್ದೀವಿ. ನಾವು ಮುದುಗಲ್ ಹತ್ರ ಮಟ್ಟೂರು ನಮ್ದು ಪ್ರಾಪರಲ್ಲಿ, ನಾವಿರೋದು ಮುದುಗಲಲ್ಲಿ.
ಹಾಂ ಹಾಂ ಸರ್, ಮುದ್ಗಲ್ಲಲ್ಲಿ ಸರ್.
ಹಾಂ ಹೌದು.
ಹ್ಞೂ
ಹಾಗೆ ನಮ್ಮ ಸುತ್ತಮುತ್ತಲ ಹಳ್ಳಿಗಳು ಇದಕ್ಕೆ ಯಾಕಂತ ಹೇಳಿದ್ರೆ, ಈ gavisiddeshwara ಮಠದ ಒಂದು ಜಾತ್ರೆ, ಒಂದು ದಾಸೋಹ ಅಂತ ಬಂದತ್ನ್ಯಾಗ ಯಾರು ನಾವು ಹೋಗಿ ಹೆಚ್ಚು ಕಮ್ಮಿ ನಾವು ಹೋಗಿ ನನ್ನ ಭಾವನೆಗಳು ಯಾವತ್ತಿಗೂ ಮನುಷ್ಯ ಜನರಲ್ಲಿ ಇರಲ್ಲ.
ಹಾಂ ಹಾಂ
ಭವಿಷ್ಯದ ಗವಿ ಮಠದಿಂದ gavisiddeshwara ಅಜ್ಜವರೇ ಮನೆಯಲ್ಲಿ ಬಂದಿರೋ ಪ್ರಕಾರ ಅವರು ನಮಗೆ ರಿಯಾಕ್ಷನ್ ಇರ್ತದೆ.
ಹಾಂ ಹಾಂ ಹಾಂ
ಬರ್ರಿ ಕೂಡ್ರಿ, ಇಲ್ಲ ಬರ್ರಿ ನೀವು ಬಂದಿದ್ದು ದೊಡ್ಡದು ನಮಗೆ, ನಿಮ್ಗೆ ಕೊಡೋದು ದೊಡ್ಡದು ನಮಗೆ, ನೀವು ಸೇವೆ ಮಾಡಕ್ ಬಾ ಅಂತ ಹೇಳೋದು ದೊಡ್ಡದು ಅಂತ ಅನ್ನೋ ಒಂದು ವಿಚಾರದಲ್ಲಿ ಮಾತಾಡ್ತಿರ್ತಾರೆ, ನಮಗೆ ರಿಯಾಕ್ಟ್ ಮಾಡ್ತಿರ್ತಾರೆ.
ಹೌದು. ಹಾಂ ಹಾಂ
ಹಿಂಗಾಗಿ ಅದು ನಾವು ಮಾಡ್ಬೇಕಂತನ್ನಲ್ಲ, ಅವ್ರದ್ದು ಆ ಟೈಪ್ ಇದೆ.
ಹಾಂ ಸರ್.
ಅಜ್ಜವರ ಒಂದು ಆಶೀರ್ವಾದ ಆ ಟೈಪ್ ಆಗಿದೆ. ನಮಗೂ ಕೂಡ ನಾವು ಯಾವತ್ತಿಗೂ ನಾವು ಹತ್ತು ವರ್ಷದಿಂದಲೇ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ.
ಹಾಂ
ಲಾಸ್ಟ್ ಒಂದು ಟೂ ಇಯರ್ಸ್ ಶೇಂಗಾದ ಹೋಳಿಗೆ ಮಾಡಿದ್ದೀವಿ, ಅದಕ್ಕಿಂತ ಬ್ಯಾಕಲ್ಲಿ ಮಿರ್ಚಿ ಮಾಡಿದ್ದೀವಿ, ಉದುರು ಸಜ್ಜಕ ಮಾಡಿದ್ದೀವಿ, ಲಾಡು ಮಾಡಿದ್ದೀವಿ.
ಹಾಂ ಸರ್. ಹಾಂ ಹಾಂ
ಈ ಸರಿ ಒಂದು ಅಪ್ಪಣೆ ತೊಗೊಂಡಿದ್ವಿ ಅಪ್ಪವ್ರ ಹತ್ರ, ಜಿಲೇಬಿ ಮಾಡ್ಬೇಕಂತ ಮಾಡಿದ್ವಿ. ಅಪ್ಪಾಜಿ ಹಿಂಗೈತೆ ಈ ಸರಿ ಸ್ವಲ್ಪ ಚೇಂಜ್ ಇರಲಿ ಅನ್ನೋ ಒಂದು ವಿಚಾರದಲ್ಲಿ ಜಿಲೇಬಿ ಮಾಡ್ಬೇಕನ್ನೋ ಒಂದು ಅಪ್ಪ ಅವರ ಅಪ್ಪಣೆ ತಗೊಂಡು ಈ ಕಾರ್ಯಕ್ರಮನ ನಾವು ತಯಾರು ಮಾಡ್ಕೊಂಡಿದ್ವಿ.
ಈಗ ನೀವು ಏನಾದರೂ ಒಂದು ಈ ಥರ ಸೇವೆ ಮಾಡ್ತಾ ಇದ್ರ ಅಂತ ಹೇಳಿದ್ರೆ ಅಜ್ಜವ್ರ ಹತ್ರ ನೀವು ಒಂದು ಅಪ್ಪಣೆ ತಗೊಂಡೇ ಮಾಡಬೇಕು.
ಹೌದೌದೌದು, ಇದು ಎಲ್ಲರಿಗೂ ಅಷ್ಟು ಸಹಜವಾಗಿ ಈಸಿಯಾಗಿ ಯಾರು ಕೊಡೋಂಗಿಲ್ಲ.
ಹಾಂ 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 ಹಾಂ
ಅಪ್ಪವರು ಅಂತಂದ್ರೆ ಅದಕ್ಕೆಲ್ಲ ಕೆಲವೊಂದು ಸಿಸ್ಟಮ್ಗಳದಾವೆ, ಸ್ವಚ್ಛತೆ ಬೇಕು, ಅದಕ್ಕೆ ಆದಂತಹ ಕೆಲವೊಂದು ನಿಯಮಗಳದಾವರು.
ಹಾಂ ಸರ್. ಹ್ಞೂ ಹಾಂ
ಯಾಕಂದ್ರೆ ಅವರು ವಿಚಾರಗಳಲ್ಲಿ ನಿಮಗೂ ಗೊತ್ತಿರ್ಬೋದು ಇಲ್ಲಿ ಅವರು ಎಷ್ಟು ಒಂದು ಪ್ರಾಧಾನ್ಯತೆ ಕೊಡ್ತಾರ ನೀಟ್ನೆಸ್ಗೆ ಅಂತೇಳಿ.
ಗೊತ್ತಿದೆ ಸರ್. ಹೌದು.
ಆ ವಿಚಾರದಲ್ಲಿ ನಾವು ಯಾವತ್ತಿಗೂ ಅವರಿಂದ ನಾವು ಯಾವತ್ತಿಗೂ ನಾವು ಇನ್ನೊಂದು ವಿಚಾರ ಬರುವಂಥ ರೀತಿಯಲ್ಲಿ ನಾವು ಎಂದೂ ನಡ್ಕೊಂಡಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಮೇಲೆ ಅವರು ವಿಶ್ವಾಸ ಇದೆ, ಅವರ ಒಂದು ಆಶೀರ್ವಾದ ಐತಿ.
ಹಾಂ ಸರ್. ಓಕೆ.
ಅದು ಅವ್ರು ಏನು ಕೇಳ್ತಾರೆ ಅದನ್ನ ಮಾಡಕ್ಕೆ ನಾವು ಯಾವತ್ತಿಗೂ ಸಿದ್ಧವದೀವಿ.
ಇದು
ನಾವು ಇದು ಈ ಲಿಮಿಟ್ ಇಲ್ಲ ಇದಕ್ಕೆ, ನಾವು ಒಂದು ಲೆಕ್ಕ ಹಾಕೊಂಡಿರ್ತೀವಿ, ಬಟ್ ಇನ್ನೂ ಒಂದು ಲೆಕ್ಕದಲ್ಲೇ ಇದು ನಡೀತಾ ಇದೆ.
ಲಿಮಿಟೇ ಇಲ್ಲ. ಹ್ಞೂ ಹಾಂ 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 ಅಂದರೆ ನೀವು ಹಾಕೊಂಡಿದ್ದೆ ಒಂದು ಲೆಕ್ಕ, ಇಲ್ಲಿ ಹಾಕ್ತಾ ಇರೋದೇ ಒಂದು ಲೆಕ್ಕ ಸರ್.
ಹೌದೌದೌದೌದು. ಯಾಕಂದ್ರೆ ನಾವು ಏನಾಗ್ತದ, ಕೆಲವೊಂದು ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಮಾಡೋದು ಸಹಜ ಇರ್ತದೆ, ಒಂದು ಲೆಕ್ಕಾಚಾರದಲ್ಲಿ ನಾವು ಮಾಡ್ತಿರ್ಬೋದು.
ಹೌದೌದೌದು ಸರ್.
ಇದು ಒಂದು ಐವತ್ತು ಕ್ವಿಂಟಲ್ ಮೈದಾ, ಅದಕ್ಕೆ ಹೌದು, ಅದಕ್ಕೆ ನೂರ ಇಪ್ಪತ್ತೈದು ಕ್ವಿಂಟಲ್ ಬೆಲ್ಲ, ಅದಕ್ಕೆ ಒಂದು ಎರಡು ನೂರು ಲೀಟರ್ ತುಪ್ಪ, ಎರಡು ನೂರು ಲೀಟರ್ ಮೊಸರು ಹುಳಿಗೆ ಬೇಕಾಗುತ್ತೆ.
ಐವತ್ತು ಕ್ವಿಂಟಲ್ ಮೈದಾ ಸರ್. ಹಾಂ ಓಕೆ. ಓಕೆ ಓಕೆ. ಹುಳಿಗೆ ಬೇಕಾಗುತ್ತೆ
ಅದರ ಜೊತೆಗೆ ಏಲಕ್ಕಿ ಒಂದು ಹತ್ತು ಕೆ ಜಿ ಏಲಕ್ಕಿ ಹಾಕ್ತೀವಿ.
ಹತ್ತು ಕೆ ಜಿ ಏಲಕ್ಕಿ ಸರ್.
ಏಲಕ್ಕಿ ಹಾಕಿ ಇದನ್ನೆಲ್ಲ ನಾವು ತಯಾರು ಮಾಡ್ಕೊತೀವಿ.
ಹಾಂ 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 ಓಕೆ. ಈಗ ಇದನ್ನೆಲ್ಲ ಇಲ್ಲೇ ಬಂದು ರೆಡಿ ಮಾಡ್ತಾ ಇದ್ದೀರಾ ನೀವು?
ಇದು ಹೌದೌದೌದು.
ಯಾವುದೇ ಬೇರೆ ಕಡೆಗೆ ಫ್ಯಾಕ್ಟ್ರಿಯಲ್ಲಿ ಅಲ್ಲಿ ಇಲ್ಲಿ ರೆಡಿ ಮಾಡ್ಸ್ಕೊಂಡು ಬರ್ತಾ ಇಲ್ಲ ಸರ್?
ಇಲ್ಲ ಇಲ್ಲ, ಎಲ್ಲಿ ನಾವು ಅದನ್ನ ರೆಡಿ ಮಾಡ್ಲಿಕ್ಕೆ ಆಗಲ್ಲ ಅಂತಾನೆ ಒಂದು ನೂರು ಮಂದಿನ ತಯಾರು ಮಾಡ್ಕೊಂಡಿದೀವಿ. ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕ ಹುಡುಕಿದೀವಿ ಅವ್ರನ್ನ,
ಸರ್ ಜಿಲೇಬಿ ಹಾಕರ್ನ ನೀವಾಗಿ ಹುಡ್ಕೊಂಬಂದಿದ್ದೀರಿ.
ನಾವೇ ಹುಡ್ಕೊಂಡ್ ಬಂದಿದೀವಿ ಅವ್ರನ್ನ.
ಹಾಂ
ಯಾಕಂದ್ರೆ ಅವರೇ ಬಂದು ಏನೇನಿಲ್ಲ, ಅವರಿಗೆಲ್ಲ ಒಂದು ಪರ್ ಡೇ ಇಷ್ಟು ಅಂತ ಹೇಳಿ ಫಿಕ್ಸ್ ಮಾಡಿದೀವಿ.
ಹಾಂ ಓಕೆ ಓಕೆ. ಅಂದರೆ ಎಷ್ಟು ದಿನ ಈ ಕಾರ್ಯ ನಡೆಯುತ್ತೆ ಸರ್?
ಮಾಡೋರು ಸಹಜವಾಗಿ ಮಾಡ್ತಾ ಇದ್ದಾರೆ.
ಹಾಂ
ಅವರು ಅವ್ರದ್ದು ಏನೇ ವೈಯಕ್ತಿಕವಾಗಿ ಅವ್ರದ್ದು ಅಭಿಮಾನ ಏನೇ ಇರಲಿ, ನಾವು ಅಪ್ಪಣೆ ಅಪ್ಪವರು ಒಂದು ಅಪ್ಪಣೆ ಮೇರೆಗೆ ಅವರಿಗೆ ಹಾಗೆ ಯಾರನ್ನೂ ಹಂಗೆ ಕರ್ಕೊಂಡ್ ಬರ್ಬೇಡ್ರಿ ಅಂತ ಹೇಳ್ಯಾರ.
ಹೌದು. ಹಾಂ ಹಾಂ,
ಅವ್ರಿಗೆ ಏನಿರ್ತದ ಮಜೂರಿ ಕೊಡ್ರಿ.
ಹೌದು.
ಅವ್ರ ಭಕ್ತಿ ಇತ್ತಂದ್ರೆ ಅವರು ದೇಣಿಗೆ ಆಗಿ ಆಗ್ಲಿ, ಅವ್ರ ಪರಿಸ್ಥಿತಿ ಹೆಂಗಿರ್ತಾವ ಗೊತ್ತಿರಂಗಿಲ್ಲ,
ಹಾಂ, ಅಂದರೆ ಅಜ್ಜಾರು ಹೇಳಿರೋದು ನೀವು ಯಾರನ್ನೇ ಕೆಲ್ಸಕ್ಕೆ ಕರ್ಕೊಂಡ್ರಿ ಅಂತ ಹೇಳಿದ್ರೆ ಅವ್ರಿಗೆ ಏನು ಕೊಡ್ಬೇಕು ಪಗಾರ ಅದು ಕೊಟ್ಟೇ ಬಿಡಬೇಕು.
ಕೊಟ್ಟೇ ಬಿಡ್ಬೇಕು.
ಹೌದ್ರಿ.
ಆ ವಿಚಾರವಾಗಿ ಅದನ್ನ ನಾವಾದ್ರೂ ಅದೇ ನಮ್ದು ಕಾನ್ಸೆಪ್ಟ್ ಇರೋದು ಅದೇ, ಅಪ್ಪವ್ರ ಕಾನ್ಸೆಪ್ಟು ಅದೇ.
ಹ್ಞೂ, ಓಕೆ.
ಯಾಕಂದ್ರೆ ಯಾರ್ಯಾರ ಪರಿಸ್ಥಿತಿಗಳು ಏನಿರ್ತಾವ ಅನ್ನೋದು ಗೊತ್ತಿರಂಗಿಲ್ಲ.
ಹೌದ್ರಿ ಸರ್.
ಈಗ ನಾವು ಅದನ್ನ ಏ ನೀವು ಬರ್ರಿ ಮಾಡ್ಬರ್ರಿ ಅಂತಂದ್ರೆ ನಮ್ ತಪ್ಪು, ಅದು
ಅಂದರೆ ನಾವು ಸೇವೆ ಮಾಡ್ತಿದ್ದೀವಿ, ನೀವು ಮಾಡ್ರಿ ಅನ್ನೋದು ತಪ್ಪಾಗುತ್ತೆ ಸರ್.
ತಪ್ಪು.
ಅದು ನಾವು ವೈಯಕ್ತಿಕವಾಗಿ ಏನಾದರೂ ಮಾಡ್ಬೋದು.
ಈಗ ನನಗೆ ಬೇಕಾಗಿದೆ, ನನಗೆ ಬೇಕಾಗಿದೆ ನಾನು ಮಾಡ್ತಾ ಇದ್ದೀನಿ, ನೀನು ಬಾ ನನ್ನ ಜೊತೆಗೆ ಅಂತಂದ್ರೆ ಅದು ಅಲ್ಲ.
ಹೌದು. ಅಲ್ಲ ಅಲ್ಲ ಸರ್, ಕರೆಕ್ಟ್ ಐತೆ.
ಅವ್ರದ್ದು ಏನಿರ್ತದ ಅವ್ರ ವೈಯಕ್ತಿಕ ನನಗೆ ಕೊಡಬೇಕಾದದ್ದು ನಮ್ದು ಏನಿರ್ತದ ಮಾಡಿರ್ತಾರ, ಅವ್ರು ಕಷ್ಟಪಟ್ಟಿರ್ತಾರೆ ಇಲ್ಲಿ, ಅದಕ್ಕೆ ತಕ್ಕಷ್ಟು ನಾವು ಮಜೂರಿ ಕೊಡ್ತೀವಿ.
ಹೌದು.
ಅವರಿಗೆ ಅಭಿಮಾನ ಇತ್ತು, ಭಕ್ತಿ ಇತ್ತು ಅಂತೇಳಿ ಅಪ್ಪವ್ರಿಗೆ ಅದನ್ನ ದೇಣಿಗೆಯಾಗಿ ಕೊಡ್ಬೋದು.
ಅದು ಮಾತ್ರ ಪಗಾರ ಇಸ್ಕೊಳ್ಳೋದು ಇಸ್ಕೋಬೇಕು, ದೇಣಿಗೆ ಕೊಡೋದು ಮಾತ್ರ ಮಠಕ್ಕೆ.
ನಿಮ್ಗೆ ಅದು ಅದನ್ನೇ ಅವರು ವೈಯಕ್ತಿಕವಾಗಿ ಬಿಟ್ಟಿದ್ದದು.
ಹೌದೌದು ಸರ್. ಇದ್ರಿ ಸರ್ ಹಂಗಾದ್ರೆ ಸುಮಾರು ಹತ್ತು ವರ್ಷದಿಂದ ಸರ್.
ಸುಮಾರು ಒಂದು ಹತ್ತು ವರ್ಷ.
ಪ್ರತಿ ವರ್ಷನೂ ಇದೇ ಥರದ ಕಾನ್ಸೆಪ್ಟಲ್ಲೇ ಮಾಡ್ತಾ ಇದ್ರಿ ಸರ್.
ಹೌದು. ನಂತರ ಈ ಸದ್ಯ ನೆಕ್ಸ್ಟ್ ಮಿರ್ಚಿ ಇದೆ,
ಸರ್ ಇದಾದ್ಮೇಲೆ ಮತ್ತೆ ಮಿರ್ಚಿ.
ಮಿರ್ಚಿ ಇದೆ ನಮ್ಮದಲ್ಲ, ಅದು ಇನ್ನೊಂದು ಟೀಮ್ ಇದೆ ಇದೇ ಟೈಪ್ ನಮ್ಮ ಥರನೇ ಅವರು ಒಂದು ಟೀಮ್ ಇದೆ.
ಹಾಂ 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 ಸರ್ ಇದೆಲ್ಲ ಎಷ್ಟು ಲಕ್ಷ ಆಗ್ಬೋದು ಅಂತ
ಸುಮಾರು ಒಂದು ನಾವು ಅಂದಾಜು ವೆಚ್ಚ ಹಾಕೊಂಡಿದ್ದಂದ್ರೆ ಹೆಚ್ಚು ಕಮ್ಮಿ ಒಂದು ಹದಿನಾರರಿಂದ ಹದಿನೆಂಟು ಲಕ್ಷ ಅಷ್ಟು ಅಂದಾಜು ಆಗ್ಬೋದು ಅಂತ ಐತಿ.
ವೆಚ್ಚ ಆಗೋದು ಅಷ್ಟು?
ನಾವು ಜಿಲೇಬಿ ನಮ್ದು ಈ ಐವತ್ತು ಕ್ವಿಂಟಲ್ ಮೈದಾ ಹಿಟ್ಟಿನ ಒಂದು ಪ್ರಕಾರ ಹನ್ನೆರಡರಿಂದ ಹದಿಮೂರು ಲಕ್ಷ ಜಿಲೇಬಿ ನಾವು ತಯಾರು ಮಾಡಬೇಕನ್ನೋ ಒಂದು ಉದ್ದೇಶ.
ಹ್ಞೂ, ಹಾಂ, ಹನ್ನೆರಡರಿಂದ ಹದಿಮೂರು ಲಕ್ಷ. ಓಕೆ ಸರ್, ಯಾವ ದಿನ ಇದನ್ನ ವಿತರಣೆ ಮಾಡ್ತೀರಾ ನೀವು?
ನಾವು ನಾಳೆಯಿಂದ ರಥೋತ್ಸವ, ಮಹಾರಥೋತ್ಸವ ನಾಳೆ ಇರ್ತದೆ, ಅದಕ್ಕೆ ನಾಳೆಯಿಂದನೇ ಚಾಲೂ ಮಾಡ್ತೀವಿ.
ಅಂದರೆ ಹೌದು.
ಹೆಚ್ಚು ಕಮ್ಮಿ ಇವತ್ತು ಜಾಸ್ತಿ ಆಗಿದೆ, ಪ್ರೊಡಕ್ಷನ್ ಜಾಸ್ತಿ ಬರ್ತಾ ಇದೆ.
ಹಾಂ ಹಾಂ,
ಹಿಂಗಾಗಿ ಇವತ್ತು ಈವ್ನಿಂಗಿಂದನೇ ಇದನ್ನ ಚಾಲೂ ಮಾಡ್ಬೇಕನ್ನೋ ಉದ್ದೇಶನೂ ಕೂಡ ಐತಿ.
ಅಂದರೆ ಇದು ಇನ್ನೂ ಜಾಸ್ತಿ ಆಗಿ ಜನಕ್ಕೆ ಏನು ಬೇಗ ರೀಚ್ ಆಗಲಿ ಅಂತ ಸರ್.
ರೀಚ್ ಆಗ್ಲಿ ಅನ್ನೋದು ಒಂದು ಆಗುತ್ತೆ, ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಮಟ್ಟದಾಗ ನಮಗೆ ಇದು ಕ್ವಾಂಟಿಟಿ ಬರ್ತಾ ಇದೆ.
ಹಾಂ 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 ಹಾಂ, ಅಂದರೆ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಕ್ವಾಂಟಿಟಿ ಇಲ್ಲಿ ತೆಗಿತಾ ಇದ್ದೀರಿ.
ಹಂಗಾಗಿ ತೆಗಿತಾ ಹಂಗಾಗಿ ನಾವು ಇವತ್ತಿನಿಂದನೇ ಅದನ್ನ ಚಾಲು ಮಾಡ್ಬೇಕಂತ ಒಂದು ವಿಚಾರನೂ ಕೂಡ ಐತಿ, ಮಾಡ್ಬೇಕು.
ಇವತ್ತಿಂದ ಚಾಲೂ ಮಾಡ್ತೀರಿ ಸರ್. ಓಕೆ ಸರ್, ಇರ್ಬೋದು,
ಅಜ್ಜವ್ರ ಬಗ್ಗೆ ನಾವೇನು ಎರಡು ಮಾತಾಡಂಗಿಲ್ಲ, ಅವ್ರದ್ದು ಆಶೀರ್ವಾದ ನಮಗೆ ಯಾವತ್ತಿಗೂ ಐತಿ.
ಮಾತಾಡೋಂಗಿಲ್ಲ. ಹ್ಞೂ
ಅವ್ರನ್ನ ಬಿಟ್ಟು ನಾವು
ಸರ್, ಇದರಲ್ಲಿ ಇನ್ನೊಂದು ಕ್ವಶನ್ನು, ಗ್ರಾಮಸ್ಥರಿಂದ ಏನಾದರೂ ಸಹಾಯ ಪಡ್ಕೊಂಡಿರಾ ಅಥವಾ ನೀವು ಸ್ವಂತ ಸ್ವತಃ ಮಾಡ್ತಾ ಇದ್ದೀರಾ?
ಇಲ್ಲ ಇದೆ ಇದರಲ್ಲಿ.
ಹಾಂ
ಆ ಈಗ ನಮ್ಮ ಎಲ್ಲ ಕೆಲವೊಂದಿಷ್ಟು ಸುತ್ತಮುತ್ತಲ ಹಳ್ಳಿಗಳ ಒಳಗ ತಮ್ಮ ಒಂದು ಸ್ವ ಇಚ್ಛೆಯಿಂದ ಕೊಡ್ತಕ್ಕಂಥವ್ರು ಇದ್ದಾರೆ.
ಹ್ಞೂ ಹಾಂ
ಫೋನ್ ಮಾಡಿ ಕೊಡ್ತಾರೆ, ತಾವೇ ಫೋನ್ ಮಾಡ್ತಾರೆ, ನಂದು ಇಷ್ಟು ತಗೊಳ್ಳಿ, ನಂದಿಷ್ಟು ತಗೊಳ್ಳಿ.
ಹ್ಞೂ ಹ್ಞೂ ಹಾಂ,
ಅವ್ರು ಏನು ಕೊಡ್ತಾರೆ ತಗೊಂತೀವಿ. ಹತ್ತು ರೂಪಾಯಿ ಕೊಟ್ಟರು ತಗೊಂತೀವಿ, ಐವತ್ತು ರೂಪಾಯಿ ಕೊಟ್ಟರು ತಗೊಂತೀವಿ, ಐವತ್ತು ಸಾವಿರ ಕೊಟ್ಟರು ತಗೊಂತೀವಿ.
ತೊಗೊಂತೀವಿ ಸರ್. ಓಕೆ
ಅದು ಏನಾಗಿರ್ತದೆ ಅದ್ರ ಮೇಲೆ ಮಿಕ್ಕಿದ್ದು ನಮ್ಮ ಒಂದು ಕಮಿಟಿಯಿಂದ ನಾವು ಇದನ್ನ ವ್ಯವಸ್ಥೆ ಮಾಡ್ಕೊಂತೀವಿ.
ಓಕೆ ಸರ್, ಈಗ ಆಲ್ರೆಡಿ ಎಲ್ಲ ಒಂದು ಮೆಟೀರಿಯಲ್ ತೊಗೊಂಬಂದಿದ್ದೀರಿ.
ಹೌದು.
ಅವರು ಮೆಟೀರಿಯಲ್ನೇ ಕೊಡಿಸ್ತೀನಿ ಅಥವಾ ಅಂತ ಆ ಥರ ಹೇಳ್ಬೋದಾ ಅಥವಾ ಕ್ಯಾಶ್ ರೂಪದಲ್ಲಿ ಕೊಡ್ಬೋದಾ ಅವರು?
ಇಲ್ಲ ಇಲ್ಲ ಇಲ್ಲ, ಮೆಟೀರಿಯಲ್ ಅಂತ ಕೊಡಿಸ್ಬೋದು. ಕೆಲವೊಬ್ರು ಈಗ ನಾವು ಒಂದು ನೂರ ಇಪ್ಪತ್ತೈದು ಕ್ವಿಂಟಲ್ ಬೆಲ್ಲ ಅಂತ ಹೇಳಿದ್ವಿ.
ಹಾಂ,
ಬಟ್ ಅಂದ್ರೆ ಏನಾಗುತ್ತೆ ಅಂದ್ರೆ ಈಗ ನಾವು ಒಂದು ಅದನ್ನ ಆರ್ಗ್ಯಾನಿಕ್ ಬೆಲ್ಲ ಅಂತ ತಗೊಂತೀವಿ. ಒಂದು ಕಡೆ ನಾವು ಮೇನ್ ಫ್ಯಾಕ್ಟ್ರಿಗೆ ಅದನ್ನ ಅಪ್ರೋಚ್ ಮಾಡಿರ್ತೀವಿ.
ಹಾಂ, ಹೌದೌದು,
ನಾವು ಆರ್ಗ್ಯಾನಿಕ್ ಬೆಲ್ಲ ಅಂದ್ರೆ ಈಗ ಬೇರೆ ಕಡೆಯಿಂದ ಕೊಡಿಸ್ಬೋದು ಅವರು, ಬೇರೆ ಬೆಲ್ಲ ಬರ್ತದೆ, ಮಿಕ್ಸ್ ಆಗ್ತದೆ.
ಹಾಂ, ಓಕೆ, ಹಾಂ,
ನಾವು ಹಿಂಗಾಗಿ ಏನಾಗ್ತದೆ, ಅದನ್ನ ಪ್ಯೂರ್ ಇರ್ಬೇಕಂತ ಒಂದು ವಿಚಾರದಲ್ಲಿ ಆ ಆ ವಿಚಾರವಾಗಿ ನಾವು ಒಂದ್ ಕಡೆ ಮಾಡ್ತೀವಿ.
ಹೌದೌದು ಸರ್, ಅದೇ ಅದೇ ಕ್ವಶನೇ ಕೇಳಿದ್ದು ನಿಮಗೆ. ಹಾಂ,
ಅದೇನಿದ್ರು ಅವ್ರು ದೇಣಿಗೆ ಕೊಡೋದಿತ್ತಂದ್ರೆ ಅವ್ರ ವೈಯಕ್ತಿಕ ಕ್ಯಾಶ್ ಕೊಡ್ಬೋದು, ಕ್ಯಾಶ್ ಕೊಡ್ಬೋದು.
ಕ್ಯಾಶ್ ಕೊಡ್ತೀರಿ, ಅದನ್ನ ಅಕ್ಸೆಪ್ಟ್ ಮಾಡ್ಕೊತೀರಿ. ಓಕೆ ಸರ್, ಸರ್ ಧನ್ಯವಾದಗಳು ಸರ್, ತುಂಬ ಒಂದು ಒಳ್ಳೆ information ಕೊಟ್ಟಿರಿ.
Thank you, thank you, thank you.
Thank you.
ಹಾಂ, ಒಳ್ಳೇದು.
ಎಲ್ಲಿಂದ ಬಂದಿರ ಸರ್ ನೀವು?
ನಮ್ದು ಆದೋನಿ, ಕರ್ನೂಲ್ ಜಿಲ್ಲಾ, ಆದೋನಿ ತಾಲೂಕು, ಡಾಣಾಪುರ ಮಂಡಲ.
ಹಾಂ, ಹೌದು, ಅಷ್ಟು ದೂರದಿಂದ ಬಂದಿರಿ.
ಹ್ಞೂ, ಇಲ್ಲಿಂದ ಒಂದು ನೂರ ಅರವತ್ತು ಕಿಲೋಮೀಟ್ರು.
ಎಷ್ಟು ದೂರ ಆಗುತ್ತೆ ರೀ ಇಲ್ಲಿಂದ? ನೂರ ಅರವತ್ತು ಕಿಲೋಮೀಟ್ರ್. ಯಾವಾಗ ಬಂದಿರಿ ಸರ್?
ನಿನ್ನೆಲ್ಲ ಬಂದಿವಿ.
ನಿನ್ನೇನೋ ಬಂದಿರಿ. ಇನ್ನು ಎಷ್ಟು ದಿನ ಇರ್ತೀರಿ ಹಂಗಾದ್ರೆ?
ನಾಳೆ ನಾಡ್ದ ಇನ್ನು ಎರಡು ದಿನ ಇರ್ತೀವಿ, ಎರಡು ದಿನ.
ನಾಳೆ ನಾಳೆ ಎರಡು ದಿನ ಇರ್ತೀರಿ.
ಹ್ಞೂ,
ಓಕೆ, ಹೆಂಗಿದೆ ಸರ್ ಇಲ್ಲಿ ಅನುಭವ, ಯಾವ ರೀತಿ ಇದೆ ನಿಮ್ಗೆ?
ಅನುಭವ ಏನಿಲ್ಲ, ಸೇವೆ ಮಾಡ್ಬೇಕಂತಂದು ಇತ್ತು.
ಹಾಂ,
ಸೇವೆ ಮಾಡಕ್ಕೆ ತಾತಂದು ಜಗ್ಗಿ ಐತಲ್ಲ ಸೇವೆ ಮಾಡೋದು, ಜಾತ್ರೆ ಜಾತ್ರೆಗದ್ದೆಲ್ಲ ಸೇವೆ ಮಾಡಕ್ಕೆ ಬಂದೀವಿ.
ಹೌದು. ಇಲ್ಲಿ
ಇಲ್ಲಿ ನಮಗೆ ಗುರ್ತು ಪರಿಚಯದಿಂದ ಹೇಳಿ ಜಿಲೇಬಿ ಮಾಡ್ಬೇಕಂತಂದು, ಸರಿ ಇನ್ನು ನಾವು ಜಿಲೇಬಿ ಹಾಕ್ತೀವಳ ಅಂತಂದು ಹೇಳಿದ್ವಿ.
ಓಕೆ
ಮಾಡೋಣ ಅಂತಂದು ಸೇವೆ ಸುಮ್ಮನೆ ಮಾಡೋಕಂತಂದು ಸೇವೆ ಮಾಡಕ್ಕೆ ಬಂದ್ವಿ.
ಓಕೆ, ನೀವು ಜಿಲೇಬಿ ಮಾಡೋದೇ ನಿಮ್ಮ ಕಸುಬ ಸರ?
ಓ, ಇಲ್ಲಿ ಇಲ್ಲಿ ಮಾತ್ರ ಎಲ್ಲ ಅಡುಗೆನೇ ಮಾಡ್ತೀವಿ.
ಹಾಂ,
ಇಲ್ಲಿ ಮಾತ್ರ ನಮ್ಮ ಜಿಲೇಬಿ ಮಾಡೋದು ಡ್ಯೂಟಿ
ಅಂದರೆ ಎಲ್ಲ ಅಡುಗೆ ನೀವು ಮಾಡ್ತೀರಿ
ಮಾಡ್ತೀವಿ. ಆದರೆ ಇಲ್ಲಿ ಮಾತ್ರ ಜಿಲೇಬಿ.
ಇಲ್ಲಿ ಮಾಡ್ತಾ ಜಿಲೇಬಿ ಮಾಡ್ತಾ ಇದ್ರಿ.
ಹ್ಞೂ,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಕೆಲಸ ನೀವು?
ನಮ್ದು ಈ ಕೆಲಸ ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷ ಆತ್ರಿ ಅಷ್ಟೇ ಕೆಲಸ ಸರ.
ಜಿಲೇಬಿ ಮಾಡೋದು ಅಷ್ಟೇ.
ಅಂದರೆ ಬೇರೆ ಏನೋ?
ಬೇರೆ ಬೇರೆ ಇದನ್ನ ಸೇವೆ ಮಾಡಿ ನಮಗೆ ಜಿಲೇಬಿ ಮಾಡ್ಬೇಕಂತಂದು ಹೇಳ್ಯಾರ.
ಹಾಂ, ಒಟ್ಟು ನಿಮಗೆ ಏನು ಕೆಲಸ ಕೊಟ್ಟರೆ ಆ ಕೆಲಸ ಮಾಡೋದು ನೀವು ಕೆಲಸ.
ಸೇವೆ ಜಿಲೇಬಿ ಮಾಡ್ತೀವಿ ಅಂತಂದು ಹೇಳಿದ್ವಿ. ಏನು ಕೆಲಸನ ಮಾಡ್ತೀವಿ, ಆದರೆ ನಮಗೆ ಜಿಲೇಬಿ ಹೇಳ್ಯಾರ ಅವರು.
ಹಾಂ, ಜಿಲೇಬಿ.
ನಮಗೆ ಅಲ್ಲಿ ಜಿಲೇಬಿ ಮಾಡ್ಬೇಕಂದ್ರೆ ಈ ಕೆಲಸನೇ ಎಲ್ಲ ಮಾಡ್ತೀವಿ, ಅಡುಗೆನೇ ಮಾಡ್ತೀವಿ ಇಲ್ಲಿ.
ಹಾಂ ಹಾಂ ಹಾಂ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ರಲ್ಲ ನೀವು, ಇಲ್ಲಿ ಸುಮಾರಷ್ಟು ಜಿಲೇಬಿ ಈ ಕಡೆ ಸೈಡ್ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ರೆಡಿ ಆಗಿದ ತಕ್ಷಣನೇ ಈ ಕಡೆ ಬಂದು ಅಂದರೆ ಈ ಒಂದು ಪ್ಲೇಟಲ್ಲಿ ತೊಗೊಂಬರ್ತಾರೆ. ಪ್ಲೇಟಲ್ಲಿ ತೊಗೊಂಬಂದ ತಕ್ಷಣ ಇವರು ಈ ಬಾಕ್ಸಿಗೆ ಅಂದರೆ ಒಂದು ಟ್ರೇಗೆ ರೆಡಿ ಮಾಡಿ ಆ ಟ್ರೇಯಲ್ಲಿ ತುಂಬಿ ತುಂಬಿ ಅಲ್ಲೇನು ನೋಡ್ತಿದ್ರಲ್ಲ ಆ ರೀತಿಯಾಗಿ ತುಂಬಿ ಇಡ್ತಾ ಇದ್ದಾರೆ. ಎಷ್ಟು ಲಕ್ಷ ಅಂದರೆ ಹದಿಮೂರು ಹದಿನಾಲ್ಕು ಲಕ್ಷ, ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು ಅಂತಲೇ ಹೇಳ್ತಾ ಇದ್ದಾರೆ. ಅಷ್ಟೊಂದು ಜಿಲೇಬಿ ಇಲ್ಲಿ ರೆಡಿ ಆಗ್ತಾ ಇರೋದನ್ನ ನೀವು ನೋಡ್ಬೋದು. ತುಂಬಾನೇ ಅದ್ಭುತವಾದಂತಹ ಒಂದು ಸೇವೆ ಅಂತಾನೆ ಹೇಳ್ಬೋದು. ಈ ಥರ ಸೇವೆ ಮಾಡೋಕೆ ಸ್ವಲ್ಪ ಧೈರ್ಯ ಕೂಡ ಬೇಕು. ಯಾಕಂತ ಹೇಳಿದ್ರೆ ಕೇವಲ ದುಡ್ಡಿದ್ರೆ ಸಾಕಾಗಲ್ಲ, ಹಾಗೆ ದೇವ್ರು ಕೂಡ, ದೇವರ ಆಶೀರ್ವಾದನೂ ಕೂಡ ಬೇಕು. ದೇವರ ಆಶೀರ್ವಾದನೂ ಬೇಕಂತಾನೆ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಅಜ್ಜರ ಆಶೀರ್ವಾದ ಇಲ್ಲಿ ಈ ಕಡೆ ಕೊಪ್ಪಳದ ಭಾಗ ಆಗಿರ್ಬೋದು, ಕರ್ನಾಟಕದ ಯಾವುದೇ ಮೂಲೆ ಮೂಲೆ ಭಾಗದ ಊರಿಗೆ ಆಗಿರ್ಬೋದು, ಯಾವುದೇ ಭಾಗದಲ್ಲಿ ಇರ್ತಕ್ಕಂಥ ಕರ್ನಾಟಕದ ಮೂಲೆ ಮೂಲೆಗಳ ಮೂಲೆ ಆಗಿರ್ಬೋದು ಅಥವಾ.
ಸ್ನೇಹಿತರೆ, ಓಕೆ, ನೀವು ಇದುವರೆಗೂ ನೋಡಿದ್ರಿ ಜಿಲೇಬಿ ಯಾವ ರೀತಿ ರೆಡಿ ಆಗ್ತಾ ಇದೆ, ಎಲ್ಲಿಂದ ಬಂದು ಜಿಲೇಬಿನ ರೆಡಿ ಮಾಡ್ತಾ ಇದ್ರಿ, ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋಣ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಬನ್ನಿ. Thank you, take care, bye.